ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಆರೋಗ್ಯ ಭಾಗ್ಯಕ್ಕಾಗಿ ಎರಡು ರಂಗೋಲಿಗಳನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಎರಡು ಶ್ಲೋಕಗಳನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಈ ರಂಗೋಲಿಗಳನ್ನು ಹಾಕ್ಕೊಂಡು ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಎಷ್ಟೇ ಆರೋಗ್ಯದ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಆರೋಗ್ಯ ಸಮಸ್ಯೆ ಇದೆ, ರಂಗೋಲಿ ಅಥವಾ ಶ್ಲೋಕವನ್ನು ಹೇಳ್ಕೊಡ್ರಿ ಅಂತ. ಈಗ ನೋಡ್ರಿ, ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಈ ಥರ ಗೆರೆಯನ್ನು ಎಳ್ಕೋಬೇಕು. ಇದ್ರ ಮೇಲೆ ಬೆಟ್ಟವನ್ನು ಹಾಕ್ತಾ ಹೋಗಬೇಕು. ಇದು ಸಂಜೀವಿನಿ ಬೆಟ್ಟ ರಂಗೋಲಿ ಅಂತ ಹೇಳ್ತೀವಿ ಆರೋಗ್ಯಕ್ಕಾಗಿ. ನೋಡ್ರಿ, ಹೀಗೆ ಐದು ಅರ್ಧ ಈ ಥರ ಅರ್ಧ ಸರ್ಕಲನ್ನು ಹಾಕಬೇಕು ಮೊದಲಿಗೆ. ಆಮೇಲೆ ಇದ್ರ ಮಧ್ಯ ಮಧ್ಯದಲ್ಲಿ ಬೆಟ್ಟವನ್ನು ಹಾಕ್ತಾ ಹೋಗಬೇಕು. ಹೀಗೆ ತುಂಬ ಸುಲಭವಾಗಿ ಹಾಕೋಬೋದು. ಈ ರಂಗೋಲಿಯನ್ನು ದಿನನಿತ್ಯ ಹಾಕ್ಕೊಂಡು ನಾನು ಹೇಳುವಂತಹ ಶ್ಲೋಕವನ್ನು ಹೇಳ್ಕೊಂಡ್ರೆ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಬರುತ್ತೆ. ಎಷ್ಟೇ ಆರೋಗ್ಯದ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ರಂಗೋಲಿಯನ್ನು ಆಗಲೇ ನಾನು ಒಂದು ಸಲ ಹಾಕಿ ತೋರಿಸಿದ್ದೀನಿ, ಆದರೆ ತುಂಬ ಕಮೆಂಟ್ ಬರ್ತಾಯಿತ್ತು, ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ. ನೋಡಿರಿ, ಈ ಥರ ರಂಗೋಲಿಯನ್ನು ಹಾಕೋಬೇಕು. ದೇವ್ರ ಕಟ್ಟೆ ಮೇಲೆ ದೇವ್ರ ಮುಂದೆನೇ ಹಾಕೋಬೇಕು. ಜಾಗ ಇಲ್ಲ ಅಂದರೆ ಒಂದು ಮಣೆಯ ಮೇಲಾದರೂ ಹಾಕಿ ದೇವ್ರ ಮುಂದೆನೇ ಇಡಬೇಕು, ಎಲ್ಲೆಲ್ಲೋ ಹಾಕೋದಲ್ಲ. ನೋಡಿರಿ, ಈ ಥರ ಹಾಕ್ಕೊಂಡು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸಬೇಕು. ಈ ರಂಗೋಲಿಯನ್ನು ಹಾಕ್ಕೊಂಡಾಗ ನೋಡಿರಿ, ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ ಅಂತ ಈ ಒಂದು ಶ್ಲೋಕವನ್ನು 108 ಬಾರಿ ಪಾರಾಯಣ ಮಾಡಬೇಕು. ರಂಗೋಲಿಯನ್ನು ಹಾಕ್ಕೊಂಡ್ಮೇಲೆ ಶ್ಲೋಕವನ್ನು ಹೇಳ್ಕೊಬೋದು. ಮತ್ತು ಇನ್ನೊಂದು ಶ್ಲೋಕವನ್ನು ನಾನು ಹೇಳ್ಕೊಟ್ಟಿದ್ದೆ ಆಲ್ರೆಡಿ. ಈ ರಂಗೋಲಿ ತೋರಿಸೋವಾಗ ತುಂಬ ಹಿಂದೆ ಹೇಳಿದ್ದೀನಿ ನಾನು, ಇನ್ನೊಂದು ಸಲ ಹೇಳ್ತೀನಿ. ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ ಧನ್ವಂತರಿ ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣ ಸ್ವಾಹ ಅಂತ ಈ ಶ್ಲೋಕವನ್ನು ಸಹ ಹಿಂದೆ ನಾನು ಹೇಳಿದ್ದೀನಿ, ಇದನ್ನು ಸಹ ಹೇಳ್ಕೊಳ್ರಿ. ಸಾಧ್ಯವಾದರೆ 108 ಸಲ ಪಾರಾಯಣ ಮಾಡೋದೇ ತುಂಬ ಉತ್ತಮವಾದ ಫಲವನ್ನು ನೀವು ಕಾಣ್ಬೋದು. ಈಗ ಈ ರಂಗೋಲಿ ಆಯ್ತಲ್ಲ, ಈಗ ಇನ್ನೊಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯನ್ನು ಪ್ರತಿ ಶನಿವಾರ ಹಾಕೋಬೇಕು. ವಾರಕ್ಕೆ ಒಂದು ದಿನ ಮಾತ್ರ, ಶನಿವಾರ ಮಾತ್ರ ಹಾಕಬೇಕು. ಹಿಂದೆ ತೋರಿಸಿದ್ನಲ್ಲ ಸಂಜೀವಿನಿ ಬೆಟ್ಟ ರಂಗೋಲಿ, ಅದು ದಿನನಿತ್ಯ ಹಾಕಬೇಕು. ಇದನ್ನು ಶನಿವಾರ ಮಾತ್ರ ಹಾಕಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಒಂದು ಸರ್ಕಲನ್ನು ಹಾಕಿ 4 ತ್ರಿಕೋನಗಳನ್ನು 4 ಮೂಲೆಗಳಿಗೆ ಫಸ್ಟ್ ಹಾಕ್ಕೊಂಡ್ಬಿಡ್ರಿ, ಆಮೇಲೆ ಮಧ್ಯದಲ್ಲಿ ಹಾಕಬೇಕು. ಒಟ್ಟು 8 ತ್ರಿಕೋನಗಳನ್ನು ಹಾಕಬೇಕು.
ಈ ರಂಗೋಲಿ ಸಹ ತೋರಿಸಿದ್ದೀನಿ ಸ್ನೇಹಿತರೆ. ತುಂಬ ಜನಕ್ಕೆ ರಂಗೋಲಿಗಳು ಸಿಗ್ತಾ ಇಲ್ಲ, ತಿಳಿಸ್ಕೊಡ್ರಿ ಮತ್ತು ಇನ್ನೊಂದು ಸಲ ಹೇಳ್ಕೊಡ್ರಿ ಅಂತ ಇದ್ರಿ. ಆರೋಗ್ಯ ಭಾಗ್ಯಕ್ಕಾಗಿ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಮತ್ತೆ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಇದಕ್ಕೆ ಒಂದು ಸರ್ಕಲ್ ಹಾಕಬೇಕು. ಆ ಸರ್ಕಲ್ಲು ಆ ತ್ರಿಕೋನಗಳಿಗೆ ಅಂಟಿರಬಾರ್ದು, ಆ ಥರ ಬಿಡಿಸಿ ದೂರವಾಗಿ ಹಾಕಬೇಕು. ನೋಡ್ರಿ, ಈ ಕಡೆ ಸರ್ಕಲ್ಗೆ 4 ಮೂಲೆಗಳಿಗೆ ಈ ಥರ ಹಾಕಬೇಕು. ಇದನ್ನು ಶನಿವಾರ ಮಾತ್ರ ಹಾಕಬೇಕು ಸ್ನೇಹಿತರೆ. ಈ ರಂಗೋಲಿಯನ್ನು ಈ ಥರ ಹಾಕಬೇಕು 4 ಕಡೆ. ನೋಡ್ರಿ, ಹೀಗೆ ನಾವು ಲಿ ಅಕ್ಷರ ಬರಿತೀವಲ್ವ, ಕನ್ನಡ ಅಕ್ಷರ, ಆ ಥರ ಒಂದು ಆಕೃತಿಯನ್ನು ಇಲ್ಲಿ ಬರಿಬೇಕು. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲು, ತುಂಬ ಸುಲಭವಾಗಿ ನೀವು ಹಾಕೋಬೋದು. ಇದನ್ನು ಈ ರಂಗೋಲಿಯನ್ನು ಪ್ರತಿ ಶನಿವಾರ ಹಾಕ್ಕೊಳ್ರಿ. ಇದು ಸಂಜೀವಿನಿ ಬೆಟ್ಟ ರಂಗೋಲಿ ದಿನನಿತ್ಯ ಹಾಕ್ಕೊಳ್ರಿ. ಮತ್ತು ಶ್ಲೋಕವನ್ನು 108 ಬಾರಿ ಹೇಳ್ಕೊಳ್ರಿ, ತುಂಬ ಅನುಕೂಲ ಆಗುತ್ತೆ, ಆರೋಗ್ಯದಲ್ಲಿ ತುಂಬ ಸುಧಾರಣೆ ಬರುತ್ತೆ. ಅಚ್ಯುತಾನಂತ ಗೋವಿಂದ ಹೇಳ್ಕೊಟ್ಟಿದ್ದೀನಲ್ಲ, ಆ ಶ್ಲೋಕವನ್ನು 108 ಬಾರಿ ಬೆಳಗ್ಗೆ ಸಾಯಂಕಾಲ ಪಾರಾಯಣ ಮಾಡ್ತಾ ಬನ್ನಿರಿ. ಖಂಡಿತ ಎಂಥದ್ದೇ ಆರೋಗ್ಯ ಸಮಸ್ಯೆ ಇರಲಿ, ಖಂಡಿತ ತುಂಬ ಬೇಗ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.